ನಮಸ್ಕಾರ ಸ್ನೇಹಿತರೆ, ಸ್ವಾಗತ ಮತ್ತೆ ನಿಮ್ಮ Goodlife sixty-six ಚಾನೆಲ್ಗೆ. ಇವತ್ತು ನಾವು ಚರ್ಚೆ ಮಾಡೋದು ಟಾಲಿವುಡ್ನ ಗ್ಲೋಬಲ್ ಸ್ಟಾರ್ ರಾಮ್ ಚರಣ್ ಅವರ ನೂತನ ಚಿತ್ರ Peddi Teaser Review. ಈ ಟೀಸರ್ ಏನು ಸೂಚಿಸುತ್ತೆ, ಸಿನಿಮಾ ಬಗ್ಗೆ ಏನು ನಿರೀಕ್ಷಿಸಬಹುದು ಮತ್ತು ಫ್ಯಾನ್ಸ್ ತೋರುತ್ತಿರುವ ಕ್ರೇಜ್ ಎಷ್ಟು ಮಟ್ಟಿಗೆ ಬಂದಿದೆ ಅನ್ನೋದನ್ನ ಈ ವಿಡಿಯೋದಲ್ಲಿ ನೋಡಿ. ಟೀಸರ್ನ ಮೊದಲ ಫ್ಯೂ ಸೆಕೆಂಡ್ಸ್ ಇಂದಲೇ ಚರಣ್ ಸ್ಫೋಟಕವಾಗಿ ಎಂಟ್ರಿ ಕೊಡುತ್ತಾರೆ. ಉದ್ದ ಕೂದಲು, ಕ್ಲಾಸಿಕ್ ನಕ್ರಿಂಗ್, ಒರಿಜಿನಲ್ ಗ್ರಾಮೀಣ ಸ್ವ್ಯಾಗ್ ಇವೆಲ್ಲವೂ ಅವರು ಈ ಪಾತ್ರದಲ್ಲಿ ತಾವು ಎಷ್ಟು ಬದಲಾಗಿದ್ದಾರೆ ಅನ್ನೋದನ್ನ ತೋರಿಸುತ್ತವೆ. ಈ Peddi ಟೀಸರ್ ರಾಮ್ ಚರಣ್ನ ರಂಗಸ್ಥಲಂ ಸ್ಟೈಲ್ಗೆ ನೆಕ್ಸ್ಟ್ ಲೆವೆಲ್ ಅನ್ಸುತ್ತೆ. ಅವರ ಧ್ವನಿಯಲ್ಲಿ ಕೇಳಬರುತ್ತದೆ, ಒಂದು ಜೀವವಿದೆ, ಅದನ್ನ ಬದುಕಬೇಕು. ಈ ಒಂದು ಲೈನ್ ಮಾತ್ರವಲ್ಲದೆ ಅವರು ತೆಗೆದುಕೊಳ್ಳೋ ಎಕ್ಸ್ಪ್ರೆಷನ್ಸ್, ಬಾಡಿ ಲ್ಯಾಂಗ್ವೇಜ್ ಇವೆಲ್ಲವೂ ಈ ಸಿನಿಮಾ ಸಾಮಾನ್ಯವಲ್ಲ ಅನ್ನೋ ಭರವಸೆ ನೀಡುತ್ತವೆ. ಟೀಸರ್ನ ಅಂತಿಮ ದೃಶ್ಯ ರಾಮ್ ಚರಣ್ ಕ್ರಿಕೆಟ್ ಬ್ಯಾಟ್ ಹಿಡಿದು ಚೆಂಡನ್ನು ಔಟ್ ಆಫ್ the park ಹೊಡೆದ ದೃಶ್ಯ. ಇದು ಕೇವಲ ಸ್ಪೋರ್ಟ್ಸ್ ನೋಡುವುದಿಲ್ಲ, ಇದು ಮನಸ್ಸಿನ ಹೊಡೆತ, ಹೋರಾಟ ಮತ್ತು ಒಬ್ಬ ಸಾಮಾನ್ಯ ವ್ಯಕ್ತಿಯ ಆಶೆಗಳಿಗೆ ಪ್ರತೀಕ. ಈ ಸಿನಿಮಾದಲ್ಲಿ ರಾಮ್ ಚರಣ್ಗೆ ಜೊತೆಯಾಗಿ ಕಾಣಿಸಿಕೊಳ್ಳುತ್ತಿರುವವರು Janhvi Kapoor ಲವ್ ಇಂಟ್ರೆಸ್ಟ್ ಆಗಿ, ಶಿವರಾಜ್ ಕುಮಾರ್ ಕನ್ನಡದ ಮೆಗಾಸ್ಟಾರ್ ಅವರ ಪಾತ್ರ ಇನ್ನೂ ರಿವೀಲ್ ಆಗಿಲ್ಲ. ಜಗಪತಿ ಬಾಬು ಮತ್ತು ದಿವ್ಯೇಂದು ಶರ್ಮಾ ಕೂಡ ಪ್ರಮುಖ ಪಾತ್ರಗಳಲ್ಲಿ. ಇದು ಪ್ಯಾನ್ ಇಂಡಿಯಾ ಲೆವೆಲ್ ಚಿತ್ರದ ಆಲ್ ಸ್ಟಾರ್ ಕಾಸ್ಟಿಂಗ್ ಆಗಿದೆ. ಮ್ಯೂಸಿಕ್ ಬಗ್ಗೆ ಹೇಳ್ಬೇಕಾದ್ರೆ ಟೀಸರ್ನ ಬಿಜಿಎಂ ಕೇವಲ ನೆಕ್ಸ್ಟ್ ಲೆವೆಲ್. ರಹಮಾನ್ ಅವರ ಟಚ್, ಗ್ರಾಮೀಣ ಗರ್ಭದ ಸೌಂಡ್ಸ್, ಮಾಡರ್ನ್ ಇನ್ಸ್ಟ್ರುಮೆಂಟ್ಸ್ ಮಿಕ್ಸ್ ಇದನ್ನ ಥಿಯೇಟರ್ ಎಕ್ಸ್ಪೀರಿಯನ್ಸ್ಗೆ ದಾಟಿಸಲು ಸಿದ್ಧವಾಗಿದೆ. Peddi ಸಿನಿಮಾ ಎರಡು ಸಾವಿರದ ಇಪ್ಪತ್ತಾರು ಮಾರ್ಚ್ ಇಪ್ಪತ್ತೇಳರಂದು ಗ್ರ್ಯಾಂಡ್ ರಿಲೀಸ್ ಆಗಲಿದೆ. ಅದರವರೆಗೂ ಟೀಸರ್ಗಳ, ಪೋಸ್ಟರ್ಗಳ, ಸಾಂಗ್ಗಳ ಹಬ್ಬ ನಡೆಯೋದು ಪಕ್ಕಾ. ಈ ಸಿನಿಮಾ ರಾಮ್ ಚರಣ್ ಅವರ ಕ್ಯಾರಿಯರ್ ಗ್ರಾಫ್ನಲ್ಲಿ ಮತ್ತೊಂದು ಮೈಲಿಗಲ್ಲು ಆಗಬಹುದು ಅನ್ನೋದ್ರಲ್ಲಿ ಸಂದೇಹವೇ ಇಲ್ಲ. ಈ ಟೀಸರ್ ನಿಮಗೆ ಹೇಗನಿಸ್ತು? ರಾಮ್ ಚರಣ್ ಈ ಪಾತ್ರದಲ್ಲಿ ಮಿಂಚುತ್ತಾರಾ? ಕಮೆಂಟ್ ಬಾಕ್ಸಲ್ಲಿ ನಿಮ್ಮ ಅಭಿಪ್ರಾಯಗಳು ಬೇಕು. ಇಷ್ಟವಾದ್ರೆ ಲೈಕ್ ಮಾಡಿ, ಫ್ರೆಂಡ್ಸ್ ಜೊತೆಗೆ ಶೇರ್ ಮಾಡಿ. ಮತ್ತೆ ಇಂತಹ ರಿವ್ಯೂಗಳು, ಅನಾಲಿಸಿಸ್ ಮತ್ತು ಮೂವಿ ಫ್ಯಾಕ್ಟ್ಸ್ಗಾಗಿ Goodlife sixty-six ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿ. ಇದು ನಿಮ್ಮ Goodlife sixty-six, ನಿಜವಾದ ಸಿನಿಮಾ ಪ್ರೀತಿಯ ನಿಲ್ದಾಣ. ಡಾಟ್.